ವಿತ್ ಕಾಂಡಮ್ ಸರ್ ಆಮೇಲೆ ನಾನು ಮಾಡಿದ್ದು.
ಹ್ಮ್.
ಆ, ಆಮೇಲೆ ಯಾಕೋ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ ಸರ್ ಅದು.
ಹ್ಮ್.
ಹ್ಮ್ ಆಮೇಲೆ ಕಾಂಡಮ್ ಬೇಡ ಅನ್ಕೊಂಡು ನಾನು ಆ ಆ ತರಾನೇ ಮಾಡಿದೆ ಸರ್ ನಾನು.
ಹ್ಮ್.
ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಆಮೇಲೆ ಸರ್ ನನ್ನ ಹತ್ರ ಏನಂತ ಹೇಳಿದ್ಲು, ನೀನ್ ಈ ತರ ಮಾಡಿದ್ರೆ ದತ್ತು ಮಕ್ಕಳನ್ನ ತಗೋಬೇಕಾಗುತ್ತೆ ಅಂತ ಅವಳು ಹೇಳಿದ್ಲು ಸರ್.
ಹ್ಮ್.
ಆ ತರ ಹೇಳಿದ್ಲು.
ಹ್ಮ್.
ಆಮೇಲೆ ಸರ್ ಅವಳಿಗೆ ಆ ತರ ಸರ್ ಅವಳಿಗೆ ಸಿಟಿಲೆಲ್ಲ ಓಡಾಡ್ ರೂಢಿನೇ ಇಲ್ಲ ಸರ್ ಹೇಳ್ಬೇಕು ಅಂದ್ರೆ.
ಹ್ಮ್.
Actually C C camera observe ಅವಳು ಮಾಡಿದ್ರು ಸರ್, ನಾನು ಅಬ್ಸರ್ವೇ ಮಾಡಿಲ್ಲ ಫಸ್ಟ್. ನಾನೆಲ್ಲಾ ಎಲ್ಲ ನಂದೆಲ್ಲ ಮುಗ್ದಾದ್ಮೇಲೆ ನಾನು ಸಿ ಸಿ ಕ್ಯಾಮ್ರಾ ಅಬ್ಸರ್ವ್ ಮಾಡಿದೀನಿ.
ಹ್ಮ್.
ಆಮೇಲೆ ಫಸ್ಟಿಗೆ ಅವಳು ಅಬ್ಸರ್ವ್ ಮಾಡ್ತಿದ್ದಾಳೆ, ಅಬ್ಸರ್ವ್ ಮಾಡಿದಲ್ಲ ಅವಳು ಆಕ್ಚುಲಿ.
ಹ್ಮ್. ಹ್ಮ್.
ಆಮೇಲೆ ಸರ್ ಆಮೇಲೆ ನನಗೆ ಸರ್ ಭಯ ಉಟ್ಕೊಂಡ್ಬಿಡ್ತು ಸರ್. ಆಕ್ಚುಲಿ ನಾನು ಫಸ್ಟ್ ಟೈಮ್ ಸರ್ ಅವಳ ಜೊತೆ ನಾನು ಸೆಕ್ಸ್ ಮಾಡಿರೋದು. ನಾನು ಇದಕ್ಕೆ ಮುಂಚೆ ನಾನು ಯಾವ ಲವ್ ಮಾಡಿಲ್ಲ, ಏನೂ ಇಲ್ಲ.
ಹ್ಮ್.
ಫಸ್ಟ್ ಟೈಮ್ ಫಸ್ಟ್ ಲವ್ ನಂದು ಅದು.
ಹ್ಮ್.
ನನಗೆ ಭಯ ಉಟ್ಕೊಂಡ್ಬಿಡ್ತು ಸರ್, ಏನಾದ್ರು ಪ್ರೆಗ್ನೆಂಟ್ ಆದ್ರೆ ಆ ಮನೆ ಹತ್ರ ಬಂದ್ರೆ ಏನ್ ಮಾಡೋದು ಅಂತ ನನಗೆ ಸಖತ್ತು ಭಯ ಆಗ್ಬಿಡ್ತು ಸರ್.
ಹ್ಮ್. ಹ್ಮ್.
ಹ್ಮ್ ಆಮೇಲೆ ನಾನೇನ್ ಮಾಡಿದೆ, ಆ ನಾನು ಹೇಳ್ತಿದ್ದೆ ಸರ್. ಆಮೇಲೆ ಸರ್ ನನಗಿನ್ನ ಡಬಲ್ ಕಾನ್ಫಿಡೆನ್ಸ್ ಸರ್ ಅವಳಿಗೆ.
ಹ್ಮ್.
ಯಾವ ತರ ಅಂದ್ರೆ, ಆ ನೀ ಏನು ಆಗಲ್ಲ ಸುಮ್ನಿರು, ಆ ಟ್ಯಾಬ್ಲೆಟ್ಸ್ ತಗೊಳ್ಳೆ ಅಂತಂದ್ರು ಸರ್ ಟ್ಯಾಬ್ಲೆಟ್ಸ್ ತಗೊಳಲ್ಲ ನಾನು ಸುಮ್ನಿರು ಅಂತೆಲ್ಲ ಹೇಳ್ತಿದ್ಲು ಸರ್.
ಹ್ಮ್. ಹ್ಮ್.
ಹಾ ಏನಿರು ಏನು ಆಗಲ್ಲ ಅಂತೆಲ್ಲ ಹೇಳ್ತಿದ್ಲು ಸರ್. ಇವಳಿಗೆ ಆಕ್ಚುಲಿ ಗೊತ್ತೇ ಇರ್ಲಿಲ್ಲ ಸರ್, ಹೆಂಗ್ ತಿಳ್ಕೊಂಡ್ಲು ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ.
ಏ, ನಾನೊಂದೊಂದು ಹೇಳಲಾ?
ಸರ್ ಹೇಳಿ ಸರ್.
ನೀವು ಒಂದು ಬಕ್ರ ಆಗಿದ್ದೀರ ಅಷ್ಟೇನೆ.
ಹಾ ಸರ್ ಹೇಳಿ.
ನಿಮ್ಮಲ್ಲಿ ಸಿಗುತ್ತೋ ಇಲ್ವೋ ಅಂತ ಟೆಸ್ಟ್ ಮಾಡಿದಾಳೆ, ನಿಮ್ಮಲ್ಲಿ ಸಿಕ್ಕಿಲ್ಲ, ನೀವು ಬಕ್ರ ಆಗಿದ್ದೀರ, ಅದು ಬಿಟ್ರೆ ಇನ್ನೇನು ಇಲ್ಲ.
ಹಾ ಸರ್.
ಎಷ್ಟೆಲ್ಲ ಸ್ಟೋರಿ ಕೇಳಿದ್ರಲ್ಲ, ನಾನು ಅದಕ್ಕೇನೆ ನೀವು ಮೈನ್ ಮ್ಯಾಟ್ರ್ ಯಾಕೆ ಹೇಳಿಲ್ಲ ಅಂದ್ಬಿಟ್ಟು ನಾನೇ ನೀವು ಹೇಳ್ತೀರ ಅಂತ ಕಾದೆ, ನೀವು ಹೇಳಿಲ್ಲ, ಅದಕ್ಕೆ ಬಾಯ್ ಬಿಟ್ಟು ನಾನೇ ಕೇಳಿದೆ ಫಿಸಿಕಲಿ ಮೂವ್ ಆದ್ರಲ್ವಾ ಅಂತ.
ಹೌದಾ ಸರ್? ಹ್ಮ್. ಹ್ಮ್. ಹಾ sir. Sir physically move ಆದ್ರೂ ಚೆನ್ನಾಗಿದ್ದೀವಿ ಸರ್ ನಾವು, ಒಬ್ರನ್ನೊಬ್ರು ಬಿಟ್ಟಿರಕ್ಕೆ ಆಗ್ತಿಲ್ಲ ಸರ್.
Because of the ಅದು ಏನ್ ಗೊತ್ತಾ, ಇನ್ನೊಂದು ಹುಡುಗಿರ್ ಸೈಕಾಲಜಿಕಲ್ ಪ್ರಕಾರ ಸಡನ್ ಆಗಿ ಬಿಟ್ಟೋಗ್ಬಿಟ್ರೆ ಡೌಟ್ ಬಂದ್ಬಿಡುತ್ತಲ್ಲ.
ಹಾ. ಹಾ.
ಹ್ಮ್ ಒಂದ್ ತಿಂಗಳು ಟೈಮ್ ತಗೊಂಡವ್ರು, ಅವಳು ಒಂದ್ ತಿಂಗ್ಳು ಬಿಟ್ಟು ಹೋಗಿರೋದೇ ನಿಮ್ಮ ಪುಣ್ಯ. ಇನ್ನೂ ಕೆಲವ್ರು ಇರ್ತಾರೆ ಆರ್ ತಿಂಗಳು ಈ ತರ ಮೈಂಟೈನ್ ಮಾಡಿ ಆರ್ ತಿಂಗಳು ಬಿಡ್ತ ಬಿಡೋರು ಇದ್ದಾರೆ.
ಹ್ಮ್. ಹ್ಮ್.
ಸೊ ಅದಕ್ಕೇನೆ ನೀವಲ್ಲಿ ಬಕ್ರ ಆಗಿರೋದು ನೀವು ಅಷ್ಟೇನೆ.
ಹ್ಮ್.
ಅವಳು ಅವಳ ಮೈಂಡ್ ಸೆಟ್ ಅಲ್ಲಿ ಕರೆಕ್ಟ್ ಆಗಿ ಇದ್ದಾಳೆ.
ಹಾಂ ಸರ್. ಹ್ಮ್.
ಅವಳು ಗೇಮ್ ಗೇಮ್ ಸ್ಟಾರ್ಟ್ ಮಾಡಿರೋದವಳೆ, ಗೇಮ್ ಎಂಡ್ ಮಾಡಿರೋದವಳೆ. ಅದರಲ್ಲಿ ಗೇಮಲ್ಲಿ ಸಿಕ್ಕಾಕೊಂಡು ಫೇಲ್ಯೂರ್ ಆಗಿರೋದು ನೀವು ಅಷ್ಟೇನೆ.
ಹೌದಾ ಸರ್?
ಹ್ಮ್ ಹೌದು. ನೀವ್ ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ? ನೀವು ಲೈಫಲ್ಲಿ ನೀವು ಲೀಡ್ ಮಾಡ್ಕೊಂಡು ನೀವು ಚೆನ್ನಾಗಿರಿ. ಹೆಂಗ್ ಹೆಂಗಿದ್ರು ಪ್ರೊಫೆಷನಲ್ ಫ್ಯಾಮಿಲಿ ಅಂತೀರಾ. ಸೊ ಅಂಥವ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಬಾರ್ದಲ್ವಾ?
ಹಾಂ ಸರ್.
ಯಾಕಂದ್ರೆ ಇವಾಗ ಹೇಳಿದ್ರಲ್ಲ ಅವ್ರ ಅಮ್ಮ ನಂಗೆ ಮೋಸ ಮಾಡಿದ್ರು ಅಂತ.
ಹ್ಮ್. ಹ್ಮ್.
ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಅಮ್ಮಂದಿರು ಯಾರು ಅಷ್ಟೇ. ಇವಾಗ ನಿಮ್ಮ ಅಮ್ಮ ನಿಮ್ಗೆ ಬಿಟ್ಕೊಡ್ತಾರಾ?
ಇಲ್ಲ ಸರ್.
ಬಿಟ್ಕೊಡಲ್ಲ.
ಹ್ಮ್.
ಆಬ್ವಿಯಸ್ಲಿ ಅವರು ಅಷ್ಟೇನೆ, ಬಿಟ್ಕೊಡಕ್ ಚಾನ್ಸ್ ಇಲ್ಲ. ಸೊ ಬಿಟ್ಕೊಟ್ಟಿರಲ್ಲ ಅಷ್ಟೇ, ಇನ್ನೇನು ಆಗಿರಲ್ಲ.
ಸರ್ ಅದಾದ್ಮೇಲೆ ಸರ್ ನಾವು ಫಿಸಿಕಲಿ ಮೂವ್ ಆಗಿಲ್ಲ ಸರ್, ಚೆನ್ನಾಗೇ ಇದ್ವಿ ಸರ್. ಅದಾದ್ಮೇಲೆ ಸರ್ ಮಾರನೇ ದಿವಸ ನಾನು ಹೋದೆ ಸರ್.
ಹ್ಮ್.
ಅವತ್ತೂ ನನಗೆ ಫಿಸಿಕಲಿ ಮೂವ್ ಆಗ್ಬೇಕು ಅನ್ನೋದಿತ್ತು ಸರ್. ಆಮೇಲೆ ಬೇಡ ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ ಸರ್ ನಾನೇ.
ಹ್ಮ್. ಹ್ಮ್.
ಟ್ಯಾಬ್ಲೆಟ್ಸ್ ತಗೊಂಡು ಹೋಗ್ಬಿಟ್ಟಿದ್ದೀನಿ ಸರ್ ನಾನು ಮತ್ತೆ ಮೀಟ್ ಆಗಕ್ಕೆ.
ಹ್ಮ್.
ಹ್ಮ್ ಸರ್ ಇನ್ನೊಂದು ಸರ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ನಾನು ಆ, ಶ್ರವಣಬೆಳಗೊಳಕ್ಕೆ ಹೋದಾಗ ಸರ್ ನಾವು ಆಕ್ಚುಲಿ ದರ್ಶನ ಮಾಡ್ಕೊಂಡ್ ಕೆಳಗಡೆ ಬಂದ್ವಿ ಸರ್.
ಹ್ಮ್.
ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಆ, ಅವಾಗ ತಾನೇ ಬೈಕ್ ಹತ್ಕೊಂಡ್ ಬಂದ್ವಿ ಸರ್.
ಹ್ಮ್.
ಯಾರೋ ಸರ್ ಒಬ್ರು ಚಕ್ರ ಮಾಮ ಸರ್, ಒಂಬತ್ತು ಅಂತಾರಲ್ಲ ಸರ್, ಅವರು ಸರ್ ಹಿಂಗೆ ಬಂದ್ರು ಸರ್, ನನ್ನ ಆಪೋಸಿಟೇ ಬಂದ್ಬಿಟ್ರು.
ಹ್ಮ್. ಹ್ಮ್ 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 ಹ್ಮ್.
ಆ ಬಂದು ಆ ನಿನ್ ನಿನಗೆ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ನಿನಗೆ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ಕಳ್ಕೊಬೇಡ ಇವಳನ್ನ ಅಂತ ಹೇಳಿದ್ರು ಸರ್.
ಹ್ಮ್. ಹ್ಮ್. ಹ್ಮ್.
ನನಗೆ ಖುಷಿ ಆಯ್ತು ಸರ್, ನನಗೆ ಖುಷಿ ಆಯ್ತು. ಬಟ್ ನಾನು ಆಕ್ಚುಲಿ ನನ್ನ ಹತ್ರ ಮೇಗ್ಲು ಜಬಲಿ ಇದ್ದು, ಅಂದ್ರೆ ಪರ್ಸ್ ಇರ್ಲಿಲ್ಲ, ಪರ್ಸ್ ತಗೊಂಡೋಗಿರ್ಲಿಲ್ಲ.
ಹ್ಮ್.
ಮೇಗ್ಲು ಜಬಲಿ ನನ್ನ ಹತ್ರ ತೌಸಂಡ್ ಏನೋ ಅಮೌಂಟ್ ಇತ್ತು ಸರ್.
ಹ್ಮ್.
ಈಗ ಅವ್ರು ಕೇಳಿದ ತಕ್ಷಣ ತೌಸಂಡ್ ಅಮೌಂಟ್ ಕೊಡಕ್ಕಾಗುತ್ತೆ ಸರ್ ಈಗ?
ಹ್ಮ್ ಹ್ಮ್ ಹ್ಮ್
ಫೈವ್ ಹಂಡ್ರೆಡ್ ಹಂಗೆಲ್ಲ ಕೊಡಕ್ಕಾಗಲ್ಲ, ಏನೋ ಚಿಲ್ಲರೆ ಕಾಸು ಫಿಫ್ಟಿ ಹಂಡ್ರೆಡ್ ಕೊಡ್ತಾರೆ.
ಹ್ಮ್.
ಅಮೌಂಟ್ ಇಲ್ಲ ಅಂತ ಅಂದೆ ಸರ್. ಇವಳು ಆಕ್ಚುಲಿ ಅವತ್ತು ಊಟದ ಅವಳೆ ಕೊಟ್ಟಿದ್ದಾಳೆ, ಊಟದ ಅವಳೆ ಕೊಟ್ಟಿದ್ದಾಳೆ.
ಹ್ಮ್.
ಇವಳಾರು ತೆಗೆದು ಕೊಡ್ಬೇಕು ಅಲ್ವಾ, ಇವಳು ತೆಗೆದುಕೊಡ್ಲಿಲ್ಲ, ಇವನೇ ಕೊಡ್ತಾನಲ್ವಾ ಅಂತ ಅವಳೆ ಸುಮ್ಮನಾಗಿದ್ದಾಳೆ.
ಹ್ಮ್. ಹ್ಮ್.
ಆಮೇಲೆ ಆ ಸರ್ ಅವರೇ ಕೊಟ್ಬಿಟ್ರು ನನಗೆ ಅಮೌಂಟ್, ತಗೋ ಇಟ್ಕ ತಗೊಂಡು ಹೋಗುವ ಅಂತ ಕೊಟ್ರು ಸರ್.
ಹ್ಮ್. ಹ್ಮ್.
ಆಮೇಲೆ ಇಲ್ಲ ಆ, ಅಂತ ಆಮೇಲೆ ಸರ್ ಏನಂತ ಶಾಪ ಹಾಕಿದ್ರು ಸರ್ ಅವ್ರು ಗೊತ್ತಾ, ಆ ಇವಳು ಯಾವ ಜೊತೆನ ಓಡೋಗ್ತಾಳ ನೋಡು ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಓಡೋಗ್ತಾಳ ನೋಡು ಅಂತ ಹೇಳಿದ್ರು ಸರ್. ಆಮೇಲೆ ನನಗೆ ಭಯ ಆಗ್ಬಿಡ್ತು ಸರ್. ಆಮೇಲೆ ಅವಳು ಭಯ ಪಟ್ಬಿಟ್ಲು, ಭಯ ಪಟ್ಬಿಟ್ರು.
ಹ್ಮ್.
ಆಮೇಲೆ ನಾನು ಆಮೇಲೆ ಇವಳೇ ಸರ್ ಒಂದ್ fifty rupees fifty rupees note ಇದ್ದು ತೆಗೆದು ಕೊಟ್ಲು, ಶಾಪ ವಾಪಸ್ ತಗೊಳ್ಳಿ ನೀವು ಅಂತ ಅಂದಾಗ ಸರ್. ಆಮೇಲೆ ಅವ್ರು ಕೊಟ್ಟಿದ್ ನೋಟು ನಾನು ರಿಟರ್ನ್ ಇಸ್ಕೊಂಡ್ರು ಸರ್. ಇಸ್ಕೊಂಡ್ಬಿಟ್ಟು ಆಮೇಲೆ ನಾವು ಕೊಟ್ಟಿದ್ ನೋಟ ಅರ್ದು ಅರ್ದು ನನ್ ಮುಖದ ಮೇಲೆ ಬಿಸಾಕಿದ್ರು ಸರ್.
ಹ್ಮ್ ಹ್ಮ್
ಬಿಸಾಕಿದ್ರು. ಆಮೇಲೆ ಅಲ್ಲಿಂದನೂ ಸರ್ ನಾವು ಎಷ್ಟು ಬೇಜಾರಲ್ಲಿ ಬಂದ್ವಿ ಅಂದ್ರೆ ಅಳ್ತಾ ಇದ್ದಾಳೆ ಸರ್ ಅವಳು. ನಾನ್ ನಾನೇ ಸಮಾಧಾನ ಮಾಡ್ಕೊಂಡ್ ಬಂದೀನಿ. ಆಮೇಲೆ ನಮ್ ದೇವ್ರ ಹತ್ರ ಎಲ್ಲ ಹೋಗಿ ಕೇಳಿದೀನಿ ನಾನು.
ಹ್ಮ್.
ಆಮೇಲೆ ಅವ್ರ ದೇವ್ರ ಹತ್ರ ಎಲ್ಲ ಹೋಗಿ ಅವಳು ಮಾತಾಡಿದಾಳೆ ಸರ್. ಅಂದ್ರೆ ಅವ್ರ ದೇವ್ರ ಹತ್ರ ಹೋಗಿ ಎಲ್ಲಾ ಆ ಈ ತರ ಆಯ್ತು ಅಂತ ಎಲ್ಲ ಏನೋ ಅಪ್ಪಣೆ ಏನೇನೋ ಇರ್ತಾವಲ್ಲ ಸರ್ ಮೂಢನಂಬಿಕೆ, ಆ ತರ ಎಲ್ಲ ಕೇಳಿದಾಳೆ.
ಹ್ಮ್ ಹ್ಮ್ ಹ್ಮ್
ನನ್ಗೂ ಸಮಾಧಾನ ಆಯ್ತು ಸರ್.
ಹ್ಮ್.
ಆಮೇಲೆ ನಾನು ಸುಮ್ನಾಗ್ಬಿಟ್ಟೆ ಸರ್, ಏನು ಆಗಲ್ಲ ಅಂತ ಸಮಾಧಾನ ಆಗಿದ್ದೆ ಸರ್.
ಯಾರು ನೋಡಿ
ಸರ್, ನನಗೆ ಆಕ್ಚುಲಿ ಹಾ.
ನಾನೊಂದು ಹೇಳ್ತೀನಿ, ಹುಟ್ಟಿರೋದು ಮನುಷ್ಯರಾಗಿ. ಇಲ್ಲಿ ಯಾರು ಅಷ್ಟೇ ದೇವ್ರು ಅಲ್ಲ, ಯಾರು ಅಷ್ಟೇ ದಿಂಡ್ರು ಅಲ್ಲ. ನಾವು ಮನುಷ್ಯರಾಗಿ ನರ ಮನುಷ್ಯ ಮನುಷ್ಯ ಅಷ್ಟೇನೆ.
ಹ್ಮ್
ಅವರು ಮಂಗಳಮುಖಿಯರು ಬಂದ್ರು, ಅವರು ಇವ್ರು ಬಂದ್ರು, ಇನ್ನವ್ರು ಬಂದ್ರು, ಶಾಪ ಹಾಕ್ಬಿಟ್ರು, ಅದನ್ನೆಲ್ಲ ನಂಬೋಷ್ಟು ಮೂರ್ಖ.
ಹ್ಮ್.
ನಾನು ಆ, ನಾನು ಸ್ಟಡೀಸ್ ಎಲ್ಲ ಮೀನ್ ನಾನು ಪಿ ಯು ಅಲ್ಲಿ ಇದ್ದಾಗೆಲ್ಲ ನಮ್ಮ ಮನೇಲೂ ಹಿಂಗೆ ಹೇಳ್ಕೊಡ್ತಾ ಇದ್ರು, ನಾವು ಭಯ ಬೀಳ್ತಾ ಇದ್ವಿ.
ಹ್ಮ್
ಒಂದು ಸ್ಟೇಜಿಗೆ ಬಂದು ಎಲ್ಲ ಅರ್ಥ ಆದ್ಮೇಲೆ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ಅಂದ್ಮೇಲೆ ಅವರು ಪ್ಯೂರ್ ಅಲ್ಲ ಅಂತ ಗೊತ್ತಾದ್ಮೇಲೆ ಓ ಇವರೆಲ್ಲ ನಮ್ ತರಾನೇ ಅಂತ ನಮಗೂ ಗೊತ್ತಾಗಿದ್ದು. ಅವ್ರೇನ್ ಮೇಲಿಂದ ಇಳಿದು ಬಂದಿಲ್ಲ, ಅವ್ರ ಶಾಪ ಏನು ತಟ್ಟಲ್ಲ.
ಹ್ಮ್. ಸರ್ ಅವರು ಆಕ್ಚುಲಿ ಹಾ ಹಾ
ಹುಟ್ಟುದಾಗಿಂದ ಬಂದಿರ್ತಾರಲ್ಲ, ನಮ್ದ್ರಲ್ಲಿ ಎರಡ್ ರೀತಿ ಇರ್ತಾರೆ. ಒಂದು ಟ್ರಾನ್ಸ್ ಜೆಂಡರ್ ಅಂತಾರೆ, ಇನ್ನೊಂದು ಎರಡ್ ರೀತಿ ಅಂದ್ರೆ ಹುಟ್ಟಿನಿಂದನೇ ಆ, ಬರೋಂಥದ್ದು ಬೇರೆ, ಆಪರೇಷನ್ ಮಾಡಿಸ್ಕೊಂತಾರಲ್ಲ ಅದೇ ಬೇರೆ.
ಹಾ ಹಾ ಹಾ. ಹಾ, ಹಾ.
ಥರ್ಡ್ ಜೆಂಡರು ಟ್ರಾನ್ಸ್ ಜೆಂಡರ್, ನಮ್ಗೆ ಎರಡು ಡಿಫ್ರೆನ್ಸ್ ಜಾಸ್ತಿ ಐತೆ.
ಹ್ಮ್
ಥರ್ಡ್ ಜೆಂಡರ್ ಅಂದ್ರೆ ಹುಟ್ಟಿನಿಂದನೇ ಬಂದಿರುತ್ತೆ, ಟ್ರಾನ್ಸ್ ಜೆಂಡರ್ ಅಂದ್ರೆ ಹುಟ್ಟಾದ್ಮೇಲೆ ಇವ್ರು ಆಪರೇಷನ್ ಮಾಡಿಸ್ಕೊಂತಾರಲ್ಲ ಅದು. ಸೊ ಆಪರೇಷನ್ ಮಾಡಿಸ್ಕೊಂಡ್ರ ಕೈಲಿ ಏನು ಇರಲ್ಲ, ಸುಮ್ನೆ ಹೇಳ್ತಾರೆ, ಎಲ್ಲ ಭಯ ಬೀಳ್ತಾರೆ.
ಹ್ಮ್.
ಭಯ ಬೀಳೋ ಅವಶ್ಯಕತೆ ಏನಿಲ್ಲ. ಹೋಗ್ಬೇಕು ಅಂತಿದ್ಲು ಹೋದ್ಲು, ಇರ್ಬೇಕು ಅಂತಿದ್ರು ಈಗ ದೇವ್ರ ಹತ್ರ ಹೋದ್ರ ತಾನೆ ನಮ್ಗೆ ಸಮಾಧಾನ ಆಯ್ತು ಅಂತ ನೀವ್ ಹೇಳಿದ್ರಲ್ಲ, ಮತ್ತೆ ಯಾಕೆ ಮತ್ತೆ ನಿಮ್ಮ ಹತ್ರ ಇರ್ಲಿಲ್ಲ ಹುಡುಗಿ?
ಹ್ಮ್. ಹ್ಮ್, ಹ್ಮ್. ಹ್ಮ್.
ದೇವ್ರು ಹೇಳಿದಲ್ವಾ?
ಹೌದಾ ಸರ್? ಹಾ ಸರ್.
ಹಾ.
ಇವಾಗ ನೀವ್ ಹೇಳಿದ್ರಿ ದೇವ್ರ ಹತ್ರ ಕೇಳಿದ್ರಿ ಸಮಾಧಾನ ಆಯ್ತು ಅಂದ್ರಿ.
ಅದೇ ಸರ್, ನಮ್
ದೇವ್ರು ಹೇಳಿದ್ ಯಾಕೆ ಕೇಳಿಲ್ಲ ಅಂತ?
ನಮ್ ದೇವ್ರ ಮೇಲೆ ನಮ್ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದೆ ಸರ್ ನಾನು, ಆದ್ರೂನು ಬಿಟ್ಟೋಗ್ಬಿಟ್ರು ಸರ್.
ಹ್ಮ್. ಅಷ್ಟೇನೆ, ಎಲ್ಲ ನಾವು ಮಾಡ್ಕೊಳೋದು.
ಹ್ಮ್
ದೇವ್ರ ಮೇಲೆ ದಿಂಡ್ರು, ಈ ಮನುಷ್ಯರು ಚಕ್ಕ ಅವ್ರ ಕೋಜ ಅದೆಲ್ಲ ನಾವು ನಂಬಕ್ಕೂ ಅಂತ ಇದ್ರಲ್ಲೂ ಹೋಗೋ ಹೋಗೋದು ಅನ್ನೋ ಅವಶ್ಯಕತೆ ಅವಶ್ಯಕತೆನೇ ಇಲ್ಲ ಆಕ್ಚುಲಿ. ಅದು ಹೋಗೋದು ಸರಿ ಅಲ್ಲ.
ಹಾಂ ಸರ್.
ಯಾಕಂದ್ರೆ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ ಸರ್.
ನಾವು ಯಾವ ರೀತಿ ಇರ್ತೀವೋ ಅದ್ರ ಮೇಲೆ ಲೈಫಲ್ಲಿ ಲೀಡ್ ಮಾಡ್ತೀವಿ. ಅದನ್ನ ಬಿಟ್ಟು ಇವರು ಇವಾಗ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ಇವಾಗ ನಿಮ್ಮ ಅಪ್ಪ ನಿಮ್ಮ ಅಮ್ಮಂಗೆ ನೀನೇ ಹುಟ್ತೀಯ ಅಂತ ಅವ್ರಿಗೆ ನೆನಪಿರುತ್ತಾ?
ಹ್ಮ್. ಇಲ್ಲ ಸರ್.
ಅದು ದೇವ್ರ ಇಚ್ಛೆ. ಇದು ಅಷ್ಟೇನೆ.
ಹ್ಮ್. ಹ್ಞೂ ಸರ್.
ಇವಾಗ ದೇವ್ರು ಹೇಳಿದ್ರ ಅಂತ ನೀವು ಹೇಳಿದ್ರಿ, ಮತ್ತೆ ದೇವ್ರು ಹೇಳಿರೋ ಹಂಗೆ ಯಾಕೆ ನಡೀತಾ ಇಲ್ಲ ಲೈಫು?
ಹ್ಮ್. ಅದೇ ಸರ್, ಆಗ್ತಾ ಇಲ್ಲ.
ಅಷ್ಟೇನೆ. ಲೈಫ್ ಅನ್ನೋದು ನಮ್ಮ ಮೇಲೆ ಇರ್ತದೆ.
ಹ್ಮ್.
ಅದನ್ನ ಬಿಟ್ಬಿಟ್ಟು ಅವ್ರ ಮೇಲೆ ಇವ್ರ ಮೇಲೆ ಹಾಕೋದೆಲ್ಲ ಸರಿ ಹೋಗಲ್ಲ.
ಹ್ಮ್.
ಬಟ್ ಒಂದು ನಾನು ನೀವು ಹೇಳಿರೋ ಸ್ಟೋರಿ ಎಲ್ಲ ಕೇಳಿದ ಮೇಲೆ ಅಂದಾಗಿದ್ದು, ನೀವು ಅಲ್ಲಿ ಥರ್ಡ್ ಪಾರ್ಟಿ, I mean ನೀವು ಬಕ್ರ ಆಗಿರೋದು ಅಷ್ಟೇ.
ಹಾಂ ಸರ್.
ಇದು ಬಿಟ್ರೆ ಇನ್ನೇನಿಲ್ಲ. ನಿಮ್ಮನ್ನ ಯೂಸ್ ಮಾಡ್ಕೊಂಡಿದ್ದಾಳೆ ಅಷ್ಟೇ.
ಅಂದ್ರೆ ಸರ್ ನನ್ನ ನನ್ನ ಪ ಸರ್ ಪರ್ಫಾರ್ಮೆನ್ಸು ನಂದು ಸರಿ ಆಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ ಅಂತ.
ಹ್ಮ್, ಮೇ ಬಿ ಇರ್ಬೋದು. ಯಾಕಂದ್ರೆ ಒಂದ್ ಹುಡುಗಿ ಒಂದ್ ಹುಡುಗಿ ಒಂದು ಇನ್ ಇಷ್ಟೇನೆ.
ಸರ್ ಈಗ ಹ್ಮ್. ಹ್ಮ್.
ಯಾಕಂದ್ರೆ ಆ ಬಾಯಲ್ಲಿ ಬರಲ್ಲ, ನೀನ್ ಹಿಂಗ್ ಮಾಡಿದೀಯ ಅಂದ್ರ ಮೇಲೆ ಮಕ್ಳೇ ಆಗಲ್ಲ, ನಾವು ದತ್ತು ತೊಡ್ಕೊಂಡು ಟ್ರೂ ಲವ್ ಮಾಡಿರೋ ಹುಡುಗಿ ಬಾಯೆಲ್ಲ ಆ ಮಾತ್ ಬರಕ್ ಚಾನ್ಸೇ ಇಲ್ಲ, ಬರೋದು ಇಲ್ಲ.
ಹ್ಮ್.
ಮತ್ತೆ ನೀವು ಹೇಳಿದ್ರ ಸಿ ಸಿ ಕ್ಯಾಮ್ರಾ, ಅದು ಆಕ್ಚುಲಿ ಹುಡುಗರು ನೋಡ್ಬೇಕಾಗಿರೋದು, ಹುಡುಗಿ ಮಾಯೆಲ್ಲ ಬರಬಾರ್ದು ಅದು.
ಹಾಂ ಸರ್. ಹಾಂ ಸರ್.
ಅದೊಂದು. ಮತ್ತೆ ನೀವು ಹೇಳಿದ್ರಿ ಕಾಲಲ್ಲಿ ಇದ್ದಾಗ ಅವಳೇ ಎಲ್ಲ ಹೇಳ್ತಿದ್ಲು, ಇವಳಿಗೆ ಹೆಂಗ್ ಗೊತ್ತಾಯ್ತು, ನಾವು ಫ್ರೆಂಡ್ಸ್ ಮಾತಾಡ್ ಫ್ರೆಂಡ್ಸ್ ಎಷ್ಟು ಮಾತಾಡ್ತಾರೋ ಅಷ್ಟು ಮಾತಾಡ್ತಾರೆ.
ಹ್ಮ್.
ಇನ್ ಡೀಟೇಲ್ ಆಗಿ ಯಾರು ಫ್ರೆಂಡ್ಸ್ ಹುಡುಗಿರ್ ಮಾತಾಡಲ್ಲ, ಹುಡುಗರು ನಾವು ಮಾತಾಡ್ಕೊಂತೀವಿ, ಹುಡುಗಿರ್ ಮಾತಾಡಕ್ ಹೋಗಲ್ಲ.
ಹಾಂ. ಹಾಂ ಸರ್.
ಯಾಕಂದ್ರೆ ಅವರು ಆ ವಿಚಾರಗಳನ್ನ ಶೇರ್ ಮಾಡಲ್ಲ.
ಹ್ಮ್.
ಬಟ್ ಇನ್ನೆಲ್ಲ ವಿಚಾರಗಳು ಶೇರ್ ಮಾಡ್ಕೊಂಡ್ಬಿಡ್ತಾರೆ. But when comes to personal life ಅಂತಂದ್ರೆ ಇವರು ಎಷ್ಟೇ ಆಗಲಿ ಬಿಟ್ಕೊಡಲ್ಲ.
ಹ್ಞೂ sir.
ಬಟ್ ಕೆಲವೊಬ್ರು ಇರ್ತಾರೆ, ಬಟ್ ಎಲ್ಲ ಒಂದೇ ಇರ್ತಾರೆ ಅಂತ ನಾನು ಹೇಳಕ್ಕೆ ಆಗಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಹಂಗೆ.
ಹ್ಮ್.
ಸೊ ನೀವು ನಿಮ್ಮನ್ನ ಯೂಸ್ ಮಾಡ್ಕೊಡೋದಷ್ಟೇ ನನ್ಗೆ ಈ ಒಂದು ಕೇಸ್ ಹಿಸ್ಟ್ರಿಯಲ್ಲಿ ಗೊತ್ತಾಗಿದೆ.
ಸರ್. ಹ್ಮ್, ಹೇಳಿ. ಹ್ಮ್. ಹೌದಾ ಸರ್?
ಹ್ಮ್.
ಸರ್ ಆಕ್ಚುಲಿ ಸರ್ ಅವಳು ಗಾರ್ಮೆಂಟ್ಸ್ಗೆ ಸರ್ ಹೋಗ್ತಿದ್ದು.
ಹ್ಮ್.
Sir actually ಗಾರ್ಮೆಂಟ್ಸ್.
ಓ, ಗಾರ್ಮೆಂಟ್ಸಾ?
ಹ್ಮ್. ಹಾಂ ಸರ್.
ಹ್ಮ್, ಸರಿ ಬಿಡಿ, ಅರ್ಥ ಆಯ್ತು.
ಹ್ಮ್ ಸರ್, ನೀವೇ ನಿಮ್ಗೆ ಅರ್ಥ ಆಗಿರ್ಬೇಕಂತ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಬಿಡಿ ನೀವು.
ಹ್ಮ್. ಹ್ಮ್. ಅರ್ಥ ಆಯ್ತು ಬಿಡಿ.
ಹ್ಮ್. ಸರ್, ಅಂದ್ರೆ ಗಾರ್ಮೆಂಟ್ಸ್ ಅಂದ್ರೆ ಸರ್ ಈಗ ಆಕ್ಚುಲಿ ಎಲ್ಲಾರು ಎಲ್ಲಾರ ಬಾಯಲ್ಲೂ ಬರೋದು ಗಾರ್ಮೆಂಟ್ಸ್.
ಒಂದೇ ತಕ್ಕಡಿಯಲ್ಲಿ ಯಾಕಂದ್ರೆ ಯಾಕಂದ್ರೆ ಒಳ್ಳೆಯವರು ಗೌರ್ಮೆಂಟ್ ಹೋಗ್ತಾರೆ, ಕಷ್ಟ ಇದೆ ಅಂದ್ಬಿಟ್ಟು ಜೀವನ ಮಾಡ್ಕೋಗ್ತಾರೆ.
ಹ್ಮ್.
ಬಟ್ ಈ ಒಂದು ಟೀನೇಜ್ ಅನ್ನ ಏನಿರುತ್ತಲ್ಲ, I mean ವಯಸ್ಸು ಇಲ್ಲ ಇರೋರು, ಇವರು ತುಂಬಾ ಹಾಳಾಗೋದು ಅಲ್ಲೇನೆ.
ಹ್ಮ್. ಹ್ಮ್. ಸರ್ ಆದ್ರೂ ಸರ್ ನನಗೆ ಯಾಕೆ ಅವಳ ಮೇಲೆ ನಂಬಿಕೆ ಈಗ್ಲೂ ಇದೆ ಅಂದ್ರೆ ಸರ್ ನನಗೆ, ಬಟ್ ನನಗೆ ಕಷ್ಟದಲ್ಲಿ ನನಗೆಲ್ಲ ಹೆಲ್ಪ್ ಮಾಡಿದಾಳೆ ಸರ್.
ಹ್ಮ್.
ಅಂದ್ರೆ ಅಂದ್ರೆ ನಾನು ಆತರ ಕಷ್ಟದಲ್ಲಿ ಏನಿಲ್ಲ ಸರ್, ಹಿಂಗೆ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತು, ಅಮೌಂಟ್ ಎಲ್ಲಾ ಕೊಟ್ಟಿದ್ದಾಳೆ.
ಹ್ಮ್.
ಆಮೇಲೆ ನಮ್ಮ ಫ್ಯಾಮಿಲಿಯವ್ರನ್ನ ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಎಲ್ಲ ಹೇಳ್ಕೊಂಡಿದ್ದಾಳೆ ಸರ್ ನನ್ನ ಹತ್ರ ಅವಳು.
ಹ್ಮ್.
ಪ್ರತಿಯೊಂದು ಹಂಗಿರ್ಬೇಕು ಹಿಂಗಿರ್ಬೇಕು. ಆ, ನನಗೆ ಸರ್ ಅಂದ್ರೆ ನನಗಿನ್ನ ಒಂದ್
ನನ್ ಫ್ರೆಂಡ್ಸು ಹೇಳ್ತಾರೆ ನನ್ಗೆ, ಹಂಗಿರು ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ.
ಹ್ಮ್ ನನಗೆ ಆ ತರ ಎಲ್ಲ ಹೇಳ್ತಿದ್ಲು ಸರ್. ಅಂದ್ರೆ ನಾನು ಹಂಗೆ ನಂಬಿಕೆ ಇಟ್ಕೊಂಡ್ಬಿಟ್ಟಿದ್ದೆ ಸರ್. ಈಗ ಆಕ್ಚುಲಿ ಈಗ ಸರ್, ಈಗ ಕಷ್ಟ ಅಂತ ಅಂದ್ಮೇಲೆ ಇವಳು ಆತ್ಕೊಂಡಿದ್ದಾಳೆ, ನನಗೆ ಈ ಕಷ್ಟ ಅಂತ ನನಗೆ ಹೆಲ್ಪ್ ಮಾಡಿದಾಳೆ ಅಂದ್ಮೇಲೆ ಇವಳು ಇಲ್ಲ ಟ್ರೂ ಲವ್ನೇ. ಈಗ ಸರ್ ಆಕ್ಚುಲಿ ಈಗ ಒಬ್ರು ದುಡ್ಡಿಗೋಸ್ಕರ ಲವ್ ಮಾಡ್ತಾರೆ ಹುಡುಗಿರು.
ಹ್ಮ್ ಹ್ಮ್
ಆ ದುಡ್ಡು ಕಿತ್ಕೊಂಡು ಅವನ ಜೊತೆ ಆಟ ಆಡಿ ಹೋಗ್ಬಿಡೋಣ ಅಂತ ಸರ್. ನನ್ನ ಹತ್ರ ಸರ್ ಖರ್ಚೇ ಮಾಡಿಸ್ತಿರ್ಲಿಲ್ಲ ಇವಳು ಹೇಳ್ಬೇಕು ಅಂದ್ರೆ. ಆ ಯಾ- ಏನಕ್ಕೆ ಬೇಡ, ಇಷ್ಟರಲ್ಲೇ ಆಗ್ಲಿ, ಆ ಏನಕ್ಕೆ ಆಮೇಲೆ ಫ್ರೆಂಡ್ಸ್ಗೆಲ್ಲ ಈ ತರ ದುಡ್ಡು ಕೊಟ್ಟು ನಾನು ಇದಾಗಿದ್ದೀನಿ ಅಂತ ಹೇಳ್ದಾಗ ಯಾಕೆ ದುಡ್ಡು ಕೊಟ್ಟೆ ಅಂತೆಲ್ಲ ಹೇಳ್ತಿದ್ಲು ಸರ್.
ಹ್ಮ್ ಹ್ಮ್ ಹ್ಮ್
ನಾನು ನಂಗೆ ಕೇರ್ ಮಾಡೋಳು ಸರ್, ನನಗೆ ಅಷ್ಟು ಕೇರ್ ಮಾಡೋಳು ನನಗೆ.
ಹ್ಮ್ ಹ್ಮ್ ಹ್ಮ್
ಹಾ, ನನಗೆ ಆ ತರ ಕೇರ್ ಮಾಡ್ತಿದ್ದವಳು. ಇಲ್ಲ ಪಕ್ಕ ಇವಳ್ದು ಲವ್ ಅಂತೆಲ್ಲ ಅನ್ಕೊಂಡಿದ್ದೆ ಸರ್ ನಾನು.
ಹ್ಮ್
ಹ್ಮ್. ಆಮೇಲೆ ಯಾವಾಗ
ಅಂದ್ರೆ ಕೆಲವ್ರು ಇರ್ತಾರೆ, ನಾವ್ ಅರ್ಥ ಮಾಡ್ಕೋಬೇಕಷ್ಟೇ.
ಹಾ ಸರ್. ಆಮೇಲೆ
ಕೆಲವ್ರಿಂದ ಪಾಠ ಕಲಿಯೋದು ತುಂಬಾ ಇರುತ್ತೆ, ಕಲ್ತ್ಕೊಂಡಿದಾರೆ ಅಷ್ಟೇ.
ಹಾ ಸರ್, ನಂಗೆ ಕೇರ್ ಮಾಡ್ತಿದ್ಲಲ್ಲ, ನಾನು ಇದು ಯಾಕೆ ಈ ತರ ಬಿಟ್ಟು ಹೋಗ್ಬಿಡ್ಲು.
ಹ್ಮ್.
ಅದೇ ಸರ್ ನನಗೆ ಗಾಢವಾಗಿ ಉಳಿದಿದ್ದು ಸರ್, ನಿಗೂಢವಾಗಿ ಉಳಿದ್ಬಿಡ್ತು ಆ ಪ್ರಶ್ನೆ ನನಗೆ, ಯಾಕೆ ಬಿಟ್ಟು ಹೋದ್ಲು ಅಂತ.
ಟ್ರೂ ಲವ್ ಮಾಡಿರೋ ಬ್ರದರ್ ಯಾರು ಅಷ್ಟೇ ಬಿಟ್ಟು ಹೋಗಕ್ ಚಾನ್ಸೇ ಇಲ್ಲ.
ಹ್ಮ್
ನಾನು ತುಂಬಾ ಜನನ ನೋಡಿದೀನಿ, ತುಂಬಾ ಜನ ನನ್ನ ಫ್ರೆಂಡ್ಸ್ ಇದ್ದಾರೆ. ಟ್ರೂ ಲವ್ ಮಾಡ್ತಾನು ಇನ್ನೂ ಇದ್ದಾರೆ.
ಹ್ಮ್
ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದಿನೆಂಟು ವರ್ಷ ಲವ್ ಮಾಡೋರು ಇನ್ನೂ ಇದ್ದಾರೆ.
ಹ್ಮ್
ಟ್ರೂ ಲವ್ ಬೇರೆ, ತೀಟೆ ತೀರ್ಸ್ಕೊಳೋ ಲವ್ ಬೇರೆ.
ಹ್ಮ್ ಹ್ಮ್
ಆ ಒಂದು ತೀಟೆ ತೀರ್ಸ್ಕೊಳೋ ಒಂದು ಇದಕ್ಕೆ ಲವ್ ಅನ್ನೋ ಪದ ಮಿಕ್ಸ್ ಮಾಡಿರ್ತಾರೆ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ.
ಹ್ಮ್.
ಅದ್ರಲ್ಲಿ ನೀವು ಬಿದ್ದು ಹಾಳಾಗಿರೋದಷ್ಟೇ.
ಹೌದಾ ಸರ್? ಸರ್ ಸರ್ ಅದೇ ಸರ್, ಈಗ ಒಟ್ಟು ನಾನು ಫಿಸಿಕಲಿ ಮೂವ್ ಆಗಿದ್ದು, ಆಮೇಲೆ ನನ್ನ ನೆಕ್ಸ್ಟ್ ಪರ್ ನನ್ನ ಪರ್ಫಾರ್ಮೆನ್ಸ್ ಸರಿ ಇಲ್ಲ. ಬಟ್ ಆಮೇಲೆ ಇನ್ನೊಂದು ಆ ಸರ್, ಆಮೇಲೆ ನಮ್ ಇನ್ನೊಂದು ಸರ್, ಈಗ ಅವರು ಆ ನಮ್ದು ಅಫಿಷಿಯಲ್ ಫ್ಯಾಮಿಲಿ ಅಂತ ಇವ್ನೇ ಆಗ್ಬೇಕು ಅನ್ನೋದು ಬಹಳ ಇಂಟೆನ್ಷನ್ ಇತ್ತು ಸರ್. ಅವ್ರ ಅಮ್ಮಂಗೆ ಕೊಡ್ಲೇಬೇಕು ಅನ್ನೋದು ಇತ್ತು ಸರ್ ಅವ್ರ ಅಮ್ಮಂಗೆ.
ಹ್ಮ್
ಹ್ಮ್ ಸರ್, ನಾನು ಅದೊಂದೇ ಪಾಯಿಂಟ್ ಇಟ್ಕೊಂಡಿಲ್ಲ ಸರ್. ನಾವು ಫಿಸಿಕಲಿ ಮೂವ್ ಆಗಿರೋ ಅಂದ್ರೆ ನನ್ ಹಾ.
ಹ್ಮ್ ನಾನು ಅದನ್ನೇ ಹೇಳ್ತಾ ಇಲ್ವಾ, ಹುಡುಗಿರ್ ಬೇರೆ ಯಾವತ್ತೂ ಅಷ್ಟೇ, ನಾವು ದತ್ತಕ್ ತಗೊಂಡ್ಬೇಕು ನೀನ್ ಹಿಂಗ್ ಮಾಡಿದ್ಯಾ ಅಂತ ಬರೋಕ್ ಚಾನ್ಸೇ ಇಲ್ಲ.
ಹ್ಮ್ ಹಾ.
ಹ್ಮ್ ಬರೋದು ಇಲ್ಲ. ಸಿ ಸಿ ಟಿ ಅದೆಲ್ಲ ಹೆಂಗ್ ಗೊತ್ತಿರುತ್ತೆ ಅವ್ರಿಗೆ ಅಂತ.
ಹೌದಾ ಸರ್? ಅದೇ ಸರ್.
ಇವಾಗ ನೀವ್ ಹೇಳಿದ್ರಲ್ಲ, ಆ ಸಿಟಿಗೆ ಬಂದಿಲ್ಲ, ಹಳ್ಳಿಯಲ್ಲಿ ಬೆಳ್ದಿರೋದು ಅಂತ, ಇದೆಲ್ಲ ಹೆಂಗ್ ಗೊತ್ತಾಗುತ್ತೆ?
ಹ್ಮ್. ಹಾ ಸರ್. ಹಾ ಸರ್, ಈಗ ಮುನ್ ಸರ್ ನೀವ್ ಹೇಳ್ತಿದ್ರಲ್ಲ ಸರ್, ಮುಂಚೆ ಏನಾದ್ರು ಏನಾದ್ರು ಆಗಿದೆ ಅಂತನಾ?
ಮೇ ಬಿ ನಾವ್ ಹೆಂಗಾದ್ರೆ ಗೊತ್ತಿಲ್ದ್ರೆ ನಾವೇನು ಮಾತಾಡ್ಬಾರ್ದು.
ನಂಗ್ ಗೊತ್ತೇ ಅದೇ
ಈ ಒಂದು ವಿಚಾರ ತಿಳ್ಕೊಂಡಿರ್ದೆ ಎಲ್ಲ ಮಾಡ್ತಾರೆ. ತಿಳ್ಕೊಂಡ್ರೆ ಯಾರು ಅಷ್ಟೇ, ಯಾಕಂದ್ರೆ ಅವ್ರಾಗ ಅವರೇ ಕರ್ದಿದಾರೆ ಅಂದ್ರೆ ನೀವ್ ಅರ್ಥ ಮಾಡ್ಕೋಬೇಕು.
ಅದೇ. ಹ್ಮ್.
ಆಸ್ ಎ ಹುಡುಗನಾಗಿ ನೀನ್ ಕರ್ದಿಲ್ಲ, ಅವ್ರಾಗ ಅವ್ರು ಕರ್ದಿರೋದಲ್ವಾ?
ಅದೇ ಸರ್, ಅದೇ ಸರ್. ಹಾ, ಇಲ್ಲ ಸರ್, ಆ ಸಾವಿರಾಗೆ ಸರ್.
ಹ್ಮ್
ಸರ್ ಆಕ್ಚುಲಿ ನಾನು ರೆಸ್ಟ್ ಮಾಡ್ಬೇಕು ಅಂತ ಅಂದೆ ಸರ್ ಅಷ್ಟೇ. ಅವಳು ಏನಂತಂದ್ರು ಸರ್, ನನ್ ಬಾ ಹೋಗು ರೆಸ್ಟ್ ಮಾಡೋಣ ಬಾ ಅಂತ ಅಂದ್ರು ಸರ್.
ಹ್ಮ್ ಹ್ಮ್
ಹ್ಮ್.
ಇದ್ರಲ್ಲಿ ನೀವ್ ಅರ್ಥ ಮಾಡ್ಕೋಬೇಕು, ಯಾಕಂದ್ರೆ ನಾನೇನು ಹೇಳಕ್ ಬರಲ್ಲ.
ಆ ಹಾ ಹ್ಮ್ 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 ಹ್ಮ್
ಯಾಕಂದ್ರೆ ನಾನ್ ಮುಖ ನೋಡಿದ್ರೆ ಹೇಳ್ಬಿಡ್ತೀನಿ ಇಂಥವ್ರೆ ಇದು ನಿಜ ಅಂತ. ನಾನ್ ನೋಡಿಲ್ವಲ್ಲ, so I cannot judge. So ಈ ವಿಚಾರ ನೀವು ಕೇಸ್ ಇಷ್ಟು ನಾನು ನೋಡಿರೋ ಪ್ರಕಾರ, ನೀವು ಹೇಳಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ.
ಹ್ಮ್ ಹ್ಮ್.
ಸೊ ಈ ವಿಚಾರಗಳು ತಿಳಿದಿರೋರೆ ಈ ರೀತಿ ಮಾಡೋದು ಅಷ್ಟೇ. ಯಾರು ಅಷ್ಟೇ ಫಾರ್ವರ್ಡ್ ಇರ್ತಾರೆ, ಟೂ ಫಾರ್ವರ್ಡ್ ಯಾರು ಇರಲ್ಲ.
ಹೌದಾ ಸರ್? ಹ್ಮ್ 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 ಹ್ಮ್.
ಹ್ಮ್ ಹ್ಮ್ ಹ್ಮ್.
ಮದುವೆಗೆ ಮುಂಚೆ. ಹ್ಮ್ ಇನ್ನ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ಹುಡುಗಿ, ನೀವ್ ಅರ್ಥ ಮಾಡ್ಕೋಬೇಕಷ್ಟೆ.
ಹ್ಮ್ ಸರ್. ಹ್ಮ್. ಅದೇ ಸರ್, ಗಾರ್ಮೆಂಟ್ಸ್ ಅಂದ್ರೆ ಸರ್ ಆಕ್ಚುಲಿ ನಾನು ಮುಂಚೆನೆ ಹೇಳ್ತಿದ್ರು ಸರ್ ಎಲ್ಲ ಗಾರ್ಮೆಂಟ್ಸ್ ಹೆಣ್ಮಕ್ಳು ನಂಬಾರ್ದು.
ಗಾರ್ಮೆಂಟ್ಸ್ ಅಲ್ಲಿ ತುಂಬಾ ಒಳ್ಳೆಯವರು ಇದ್ದಾರೆ. ಯಾಕಂದ್ರೆ ನನ್ನ ನೈಬರ್ಸ್ ಎಲ್ಲ ಹೋಗ್ತಾರೆ, ಅವರೆಲ್ಲ ತುಂಬಾ ಚೆನ್ನಾಗಿದ್ದಾರೆ. ಬಟ್ ತುಂಬಾ ಕಷ್ಟದಲ್ಲಿರೋ ಊಟಕ್ಕಿಲ್ಲ ಅಂದ್ಬಿಟ್ಟು ಗಾರ್ಮೆಂಟ್ಸ್ ಹೋಗೋರು ಇಷ್ಟು ಇದ್ದಾರೆ.
ಹ್ಮ್.
ಗಾರ್ಮೆಂಟ್ಸ್ ಇಂದ ಎಷ್ಟೋ ಮಕ್ಕಳು ಓದ್ತಿದ್ದಾರೆ.
ಇದಾರೆ.
ಬಟ್ ಎಲ್ಲರೂ ಕೆಟ್ಟವ್ರು ಅಂತ ಹೇಳಿಲ್ಲ. ಬಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಅದೇ ಗಾರ್ಮೆಂಟ್ಸ್ ಅವ್ರದ್ದೆಲ್ಲ ಅದೇ.
ಹ್ಮ್
ಯಾಕಂದ್ರೆ ಮನೇಲಿ ಸ್ಟ್ರೆಸ್ಸು, ಗಲಾಟೆಗಳು.
ಹ್ಮ್ ಹ್ಮ್
ಗಾರ್ಮೆಂಟ್ಸ್ ಅಲ್ಲಾದ್ರೆ ಎಲ್ಲ ಲೇಡೀಸು ಜೆಂಟ್ಸ್ ಎಲ್ಲ ಮಿಕ್ಸ್ ಆಗಿರ್ತಾರೆ. ಸೊ ಅಲ್ಲಿ ಯಾರು ಕೇಳೋರು ಇರಲ್ಲ, ಮಾಡೋರು ಇರಲ್ಲ. ತುಂಬಾ ಕೇಸಸ್ ನೋಡಿದೀನಿ ಅಲ್ಲೂನು.
ಹ್ಮ್. ಹಾ ಸರ್, ಅದೇ ಸರ್.
ಹ್ಮ್
ಆಮೇಲೆ ಎಲ್ಲ ಹೇಳ್ತಿದ್ರು ಸರ್ ಹಿಂಗೆ ನಮ್ಮ ಅಕ್ಕವರೆಲ್ಲ ಬೇರೆ ಬೇರೆ ಎಲ್ಲ ಕಾಂಟ್ಯಾಕ್ಟ್ ಇದೆ, ಸೂಪರ್ವೈಸರ್ಸ್ ಮ್ಯಾನೇಜರ್ಸ್ ಎಲ್ಲ ಹಿಂಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದಾರೆ, ಹಿಂಗೆ ಬೇರೆ ಬೇರೆ ಅಫೇರ್ ಇದೆ ಅಂತ ಎಲ್ಲ ಹೇಳ್ತಿದ್ರು ಸರ್.
ಹ್ಮ್ ಹ್ಮ್
ನಾನ್ ಹೇಳ್ತಿದ್ದೆ ಸರ್, ಏ ಇಲ್ಲಿ ನೋಡೆ, ನೀನು ಬೇರೆ ಅವ್ರ ಜೊತೆ ಸೇರ್ಬೇಡ, ನಿನಗೆ ಬೇಜಾರಾಯ್ತಾ ನೀನ್ ಗಾರ್ಮೆಂಟ್ಸ್ ಬಿಡುತ್ತಾ ನನಗೆ ಕಾಲ್ ಮಾಡು, ಅವ್ರ ಜೊತೆ ಹೋಗ್ಬೇಡ, ಕಾಲ್ ಮಾಡು ನನಗೆ.
ಹ್ಮ್
ನೀನ್ ಇಷ್ಟೊತ್ತಾದ್ರೂ ನಾನು ಡ್ಯೂಟಿ ಆನ್ ಡ್ಯೂಟಿಲಿ ಇದ್ರು ನಾನು ನನ್ನ ಹತ್ರ ನನಗೆ ಕಾಲ್ ಮಾಡು, ನಾನು ಮಾತಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಮನೆಗೆ ಹೋಗೋರ್ಗು ಕಾಲ್ ಮಾಡು, ನಾನು ಮಾತಾಡ್ತೀನಿ ನಾನು. ಬಟ್ ಅವ್ರ ಜೊತೆ ಸೇರಿದ್ದು ನನಗೆ ಏನಾದ್ರು ನನಗೆ ಇನ್ನೊಂದ್ಸಲ ವಿಷಯ ಬಿತ್ತು, ನನ್ ಕಿವಿಗೆ ಬಿತ್ತು ಅಂದ್ರೆ ನಾನು ಮಾತ್ರ ಸುಮ್ಮನಿರಲ್ಲ.
ನೋಡಿ, ಇನ್ನ ಒಂದ್ ವರ್ಷ ಟೈಮ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ.
ಹಾಂ ಸರ್.
ಆಮೇಲೆ ಯೋಚನೆ ಮಾಡಿ. ಬಟ್ ನಾನ್ ಹೇಳೋದು ಸಜೆಷನ್ ಅಂದ್ರೆ ಬಿಟ್ಬಿಡಿ ಆ ಹುಡ್ಗಿನ, ಬೇಡ ಅಂತ.
ಹೌದಾ ಸರ್.
ನಿಮ್ ಲೈಫ್ ಚೆನ್ನಾಗಿರುತ್ತೆ. ಯಾಕಂದ್ರೆ ಅವ್ರಾಗ ಅವ್ರು ಬಿಟ್ಟು ಹೋಗಿರೋದು, ಅವ್ರಾಗ ಅವ್ರು ಬಂದಿರೋದು ಲೈಫ್ಗೆ. ಸೊ ನೀವು ಬಿಟ್ಟಿ ನೀವು ಬಿಟ್ಟಿದ್ರೆ ಅದ್ ನಿಮ್ ತಪ್ಪು.
ಹ್ಮ್
ನಾನ್ ಹೇಳ್ತಿದ್ದೆ ನಿಮ್ದೇ ತಪ್ಪು ಅಂತ. ಸೊ ನೀವು ಬಿಟ್ಟಿಲ್ಲ, ಅವ್ರು ಬಿಟ್ಟು ಹೋಗಿರೋದಲ್ಲ.
ಹ್ಮ್.
ಸೊ ಫೋರ್ಸ್ ಮಾಡಿ ರಿಲೇಷನ್ ನ ಕಂಟಿನ್ಯೂ ಮಾಡೋದು ತುಂಬಾ ತಪ್ಪು.
ಅದೇ ಸರ್. ಅದೇ ಸರ್, ಇಲ್ಲ ಅದೇ ಸರ್, ಈ ಅದೇ ಅದೇನೋ ಹೇಳ್ತಾರಲ್ಲ ಅದೇ ಹೆಂಗಾಗುತ್ತೆ.
ಹ್ಮ್. ಹೆಣ್ಣು ಮಣ್ಣು ತಾನಾಗೆ ಒಲ್ದು ಬಂದ್ರೆ ನಾವು ಮಾಡ್ಕೋಬೇಕು, ಇಲ್ಲ ಬೇಡ ಅಂದ್ರೆ ಬಿಟ್ಟಾಕ್ಬಿಡ್ಬೇಕು.
ಅದೇ
ನಮ್ಮ ಹುಡುಗರು ಟ್ರೂ ಲವ್ ಮಾಡ್ತಾರಲ್ಲ, ಅದೇ ತಪ್ಪು ಹುಡುಗಿರ್ಗೆ.
ಇಲ್ಲ ಸರ್. ಹ್ಮ್ ಹ್ಮ್. ಅದೇ ಸರ್.
ಏನು ಮಾಡಕ್ಕಾಗಲ್ಲ.
ಹ್ಮ್ ಸರ್, ಆದ್ರೂನು ಸರ್ ನನಗೆ ಅಂದ್ರೆ ಮರೆಯಕ್ ಆಗಲ್ಲ ಅಷ್ಟೇ ಸರ್, ಅದೇ ಬೇಜಾರು ಅಷ್ಟೇ ಸರ್, ಏನಿಲ್ಲ.
ಮರಿಬೇಡಿ. ಮರಿಬೇಕಂದ್ರೆ ಮನೆ ಇವಾಗ ಅದೇ ಲವ್ನ ನಿಮ್ಮಮ್ಮ ನಿಮ್ಮಲ್ಲಿ ತೋರಿಸ್ತಾ ಇರ್ತಾರಲ್ಲ, ಅದೇ ಪ್ರೀತಿ ಅನ್ಕೊಂಡು ನಿಮ್ಮ ಅಮ್ಮನ್ ಪ್ರೀತಿ ಮಾಡಿ, ಅವಳನ್ನ ಬಿಟ್ಬಿಡಿ.
ಹಾಂ ಸರ್. ಹ್ಮ್ ಹ್ಮ್.
ಇವಾಗ ನಿಮ್ಮನ್ನ ನೀವ್ ಯಾವ ರೀತಿ ಅವಳನ್ನೇ ಅವಳು ಅವಳು ಅಂತಾರಲ್ಲ, ಅದೇ ಲವ್ ನಿಮ್ಮ ಅಮ್ಮನ ಮೇಲೆ ಕೇರ್ ಮಾಡಿ.
ಹಾಂ ಸರ್.
ನಿಮ್ಗೆ ಅವಾಗ ಗೊತ್ತಾಗುತ್ತೆ ಅಮ್ಮ ಏನು ವ್ಯಾಲ್ಯೂ, ಹುಡುಗಿ ಏನು ವ್ಯಾಲ್ಯೂ ಅಂತ.
ಹಾಂ ಸರ್. ಹಾಂ ಸರ್.
ಇಷ್ಟೇ.
ಸರ್ ನಮ್ಮ ಮನೇಲೂ ಎಲ್ಲ ಗೊತ್ತಾಗಿತ್ತು ಸರ್. ನಮ್ಮ ಮನೇಲಿ ಆಕ್ಚುಲಿ ಒಪ್ಲಿಲ್ಲ ಸರ್ ಅವಳನ್ನ.
ಹ್ಮ್
ಸರ್ ನಮ್ಮ ಮನೇಲಿ ಸ್ಟಾರ್ಟಿಂಗ್ ಎಲ್ಲ ಈ ತರ ನನ್ನ ಹತ್ರ ಹೇಳ್ತಿದ್ರು ಸರ್, ಆಯ್ತು ಅನ್ಕೋಣ ಅಂತ ಆ ಹೇಳ್ತಾ ಇದ್ರು.
ಹ್ಮ್
ಬಟ್ ಯಾವಾಗ ಸರ್ ಆಮೇಲೆ ಇವ್ರು ಮನೇಲಿ ಗಂಡು ಬರ್ತಾರೆ ಅಂತ ಯಾವಾಗ ಗೊತ್ತಾಯ್ತು ಸರ್, ಆ ಅವಾಗ ನಾನ್ ನಮ್ಮ ಮನೇಲಿ ಹೇಳ್ಬಿಟ್ಟೆ ಸರ್, ನನಗೆ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಒಂದು ಭಯದಲ್ಲಿ ನಾನು ಹೇಳ್ಬಿಟ್ಟೆ ಸರ್.
ಹ್ಮ್
ಆಮೇಲೆ ಸರ್ ನಾನು ಯಾಕೆ ನಾನು ಬಿಟ್ಟು ಹೋದೆ ಯಾಕೆ ಅಂತ ಕೇಳಿದ್ಕೆ ಸರ್ ರೀಸನ್ ಹೇಳ ಏನ್ ಹೇಳೋದು ಗೊತ್ತಾ ಸರ್ ಇವಳು, ಆ ನಮ್ ನಮ್ಮ ಅಪ್ಪಾಜಿನೇ ಬೈದ್ಬಿಟ್ಟಲ್ಲ ನೀನು ನಮ್ ಪ್ರೀತಿಗೋಸ್ಕರ ಅಂತ ಹೇಳಿದ್ರು ಸರ್.
ಹಾ.
ಈಗ ಸರ್ ನಾನು ಕಳ್ಕೊಂಡ್ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಒಂದು ಭಯಕ್ಕೋಸ್ಕರ ಹೇಳ್ದೆ ಸರ್ ನಾನು ಅಷ್ಟೇ, ಅವಳಿಗೆ ಬೈದ್ಬಿಟ್ಟೆ ನಾನು.
ಹ್ಮ್.
ಹ್ಮ್.
ಆ ತರ ಬೈದಿದ್ದದೊಂದು ನನಗೆ ತಪ್ಪಾಯ್ತಾ ಅನ್ನೋದೊಂದು ಅದೊಂದು ಪ್ರಶ್ನೆ ಆಗೋದು ಉಳಿದ್ಬಿಡ್ತು ಸರ್. ಅದಾದ್ಮೇಲೆ ನನಗೆ ಗೊತ್ತಾಯ್ತು ಒಂದು ಸರ್, ಈಗ ಪ್ರೀತಿಲಿ ನಂಬಿಕೆ ಅನ್ನೋದು ಮುಖ್ಯ ಅಲ್ವಾ ಸರ್?
ಹ್ಮ್.
ಈಗ ನನಗೆ ಡೈರೆಕ್ಟ್ ನನಗೆ ಡೈರೆಕ್ಟ್ ಹೇಳ್ಬೇಕಾಗಿತ್ತು ಸರ್, ಹಿಂಗ್ ಮನೇಲಿ ಈ ತರ ಸರ್, ಈ ತರ ಆಯ್ತು, ಈ ತರ ಆಯ್ತು ಕಣಪ್ಪ ಅಂತ ತಾಳ್ಮೆಯಿಂದ ನನಗೆ ಹೇಳಿದ್ರೆ ಸರಿಯಾಗ್ಬಿಡೋದು ಸರ್.
ಹೌದೌದು. ಹ್ಮ್.
ನಾನು ಸುಮ್ ಸರ್, ನಾನು ಎಷ್ಟೋ ಸಲ ಹೇಳಿದೀನಿ, ನಾನು ಅರಸೀಕೆರೆಗೆ ಹೋದಾಗೆಲ್ಲ ಆಯ್ತು ನೀನ್ ನಿಮ್ ಮನೇಲಿ ತೋರಿಸಿದ ಹುಡುಗನೇ ಮದ್ವೆ ಆಗಮ್ಮ, ಮದ್ವೆ ಆಗು ನೀನು, ಸರಿನಾ, ಆಯ್ತು ನಮ್ಮ ಮನೇಲಿ ನಿಮ್ ಮನೇಲಿ ತೋರಿಸಿರೋ ಹುಡುಗನೇ ಮದ್ವೆ ಆಗು.
ಹ್ಮ್. ಹ್ಮ್. ಹ್ಮ್.
ಬಟ್ ಈ ಮನೇಲಿ ಏನಾಗ್ತಿದೆ ನನಗೆ ತಿಳಿಸ್ ತಿಳಿಸಿ ಹೇಳ್ಬೇಕು ನನಗೆ ಅಷ್ಟೇ.
ಹ್ಮ್.
ಆ ಟೂ ಇಯರ್ಸ್ ವೇಟ್ ಮಾಡು ಅಂತಲೂ ಹೇಳ್ತಾ ಇದೀಯಾ, ಆ ಆ ಟೂ ಎರಡು ವರ್ಷ ವೇಟ್ ಮಾಡು ಅಂತಲೂ ಹೇಳ್ತಾ ಇದೀಯಾ, ಈ ಕಡೆ ಆನ್ಲೈನ್ ನೋಡಿದ್ರೆ ರಿಪ್ಲೈ ಕೊಡ್ತಾ ಇಲ್ಲ, ಹನ್ನೆರಡುವರೆ ತನಕ ಆನ್ಲೈನ್ ಇರ್ತೀಯ ಯಾಕೆ ಅಂತ.
ಹ್ಮ್. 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 ಹ್ಮ್.
ಆ, ಅಪ್ಪಾಜಿ ಹತ್ರ ಇತ್ತು ಫೋನು ಅಂತ ಏನಾದ್ರು ಸಿಲ್ಲಿ ರೀಸನ್ ಹೇಳ್ಬೋದು ಸರ್ ನಂಗೆ.
ಹ್ಮ್. ಹುಡುಗಿರ್ ಹಂಗೆ ಎಸ್ಕೇಪ್ ಆಗೋದ್ ಕೇಳ್ತಾ ಇರ್ತಾರೆ.
ನನಗೆ ಹಾ ಆ ತರ ಹೇಳಿದ್ರು ಸರ್. ನನಗೆ ಕೋಪ ಬಂತು, ಅವತ್ತು ಬೈದ್ ಬಿಟ್ಟಿದ್ದೀನಿ ಸರ್, ಸರ್ ಜಗಳನೇ ಮಾಡ್ಕೊಂಬಿಟ್ಟೆ ನಾನು.
ಹ್ಮ್.
ನನಗೆ ಗೊತ್ತಾಯ್ತು ಸರ್. ಆಮೇಲೆ ಸರ್ ಆಮೇಲೆ ಇನ್ನೊಂದು ಮಾತು ಹೇಳೋದು ಸರ್, ನಿನ್ ಸರ್ ನಾನ್ ನಾನ್ ನನ್ ತೆವಲಿಗೆ ಬಂದಿದ್ಯಾ ನೀನು ಅಂತ ಎಲ್ಲ ಹೇಳ್ಬಿಟ್ಲು ಸರ್. ನಿನ್ ತೆವಲಿಗೆ ಬಂದಿದ್ಯಾ ನೀನು, ಆ ಅವತ್ ನಿನ್ ರೂಮಲ್ಲಿ ಸುಮ್ನೆ ಇದ್ದಿದ್ರೆ ಸುಮ್ನೆ ಆಗ್ಬಿಡ್ತಿದ್ದೆ, ನಿನ್ ತೆವಲಿಗೆ ನೀನ್ ಬಂದಿದ್ಯಾ, ಆ ಹೋಗ್ತಿದ್ಯಾ ಬಿಡು ಅಂತ ನನಗೆ ಹೇಳ್ತಾಳೆ ಸರ್.
ಹ್ಮ್. ಹ್ಮ್. ಹ್ಮ್.
ಸರ್ ಅವಳು ಹೇಳ್ಬೇಕು ಅಂದ್ರೆ ಆಕ್ಚುಲಿ ಅವಳು ತೆವಲ್ ಅಂದ್ರೆ ತೀಟೆ ತೀರಿಸ್ಕೊಂಡಿರೋದು ಅವಳು, ನಾನಲ್ಲ ಅಲ್ವಾ ಸರ್?
ಓಹೋ. ಹ್ಮ್. ಹೌದು. ಹ್ಮ್. ಹೌದು, ಖಂಡಿತ.
ಓ ಹಾ ನನಗೆ ರಿಟರ್ನ್ ಹೇಳ್ಬಿಟ್ಲು ಸರ್ ಆ ಮಾತು.
ಹ್ಮ್. ಅದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಲೈಫ್ ನ ಹಾಳ್ ಮಾಡ್ಕೊಳಕ್ ಹೋಗ್ಬೇಡಿ, ಲೈಫ್ ನ ಲೀಡ್ ಮಾಡಿ. ಅವಳ ಮುಂದೆ ಬೆರ್ತ್ ತೊಳ್ಸಿ, ಅವಳು ಅನ್ಕೋಬೇಕು ನನ್ನ ಅಂದ್ರೆ ಇಂಥವಳನ್ನ ನಾನ್ ಇಂಥವನ್ನ ನಾನ್ ಮಿಸ್ ಮಾಡ್ಕೊಂಡಲ್ಲ ಲೈಫ್ ಅಲ್ಲಿ ಅಂತ ಅವಳು ಕೊರಗ್ಬೇಕು. ಹಂಗ್ ಬೆಳೆದು ತೋರಿಸಿ, ಸುಮ್ನೆ ಕೊರಗ್ಬೇಡಿ ಯಾರ್ಯಾರನ್ನೋ ನೆನ್ಸ್ಕೊಂಡು.
ಹ್ಮ್.
ಲೈಫ್ ನ ಲೀಡ್ ಮಾಡಿ.
ಹ್ಮ್.
ನಿಮ್ಗೆ ಅಂತ ಒಬ್ರು ದೇವ್ರು ಕೊಟ್ಟೆ ಕೊಟ್ಟಿರ್ತಾನೆ, ಅವಳಿಗೋಸ್ಕರ ಲೈಫ್ ನ ಲೀಡ್ ಮಾಡಿ ಅಷ್ಟೇ. ಹ್ಮ್.
ಸರ್ ನನ್ ಪ್ರಕಾರ ಫಿಸಿಕಲಿ ಮೂವ್ ಆಗಿದ್ದು ತಪ್ಪಾ ಸರ್ ಅದು?
ಖಂಡಿತ ಮದುವೆಗ್ ಮುಂಚೆ ಮಾಡಿದ್ರೆ ನೋಡಿ ಇದು ಹಿಂಗೆ ಆಗೋದು.
ಹ್ಮ್. ಅದೇ ಸರ್, ಬಿಟ್ಟಿರಕ್ ಆಗಲ್ಲ.
ಮೂವ್ ಆಗೋದ್ ತಪ್ಪಲ್ಲ, ಮೂವ್ ಆಗೋದ್ ತಪ್ಪಲ್ಲ, ಮದುವೆಗ್ ಮುಂಚೆ ಮೂವ್ ಆಗೋದ್ ತಪ್ಪು.
ಹಾ ಸರ್. ಹಾ ಅದೇ ಸರಿ ಸರ್, ಅದೇ ಸರ್.
ಯಾಕಂದ್ರೆ ಮೂವ್ ಆಗ್ಬಿಡ್ತೀರಾ ಇವಾಗ, ನರಕ ಅನ್ಭೋಗ್ಸೋದು ಯಾರು?
ಹ್ಮ್.
ನೀವು. ಹುಡ್ಗಿರ್ ಬಿಡು, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ, ಇನ್ನೊಬ್ರು ಸಿಕ್ಕಿರ್ತಾರೆ ಹೋಗ್ಬಿಡ್ತಾರೆ.
ಹೌದು
ಬಟ್ ಹುಡುಗರು ಹಂಗಲ್ವಲ್ಲ.
ಸರ್, ಈಗ ಫಿಸಿಕಲಿ ಮೂವ್ ಆಗಿಲ್ಲ ಅಂದ್ರು ಸರ್, ಈಗ ಎಷ್ಟೋ ಜನ ಅದು ಟ್ರೂ ಲವ್ ಮಾಡಿರ್ತಾರಲ್ಲ ಸರ್, ಈಗ ಅವ್ರು ಬಿಟ್ಟು ಈಗ ಎಷ್ಟೋ ಜನ ಹ್ಮ್ ಹಲೋ ಹಾ ಹ್ಮ್.
ಓ, ಇಲ್ಲ, ಟ್ರೂ ಲವ್ ಇದ್ರೆ ಫಿಸಿಕಲಿ ಮೂವ್ ಆದ್ರೂ ಇರ್ತಾರೆ.
ಹ್ಮ್.
ಅದೇ ಹೇಳ್ತಾರದ್ ನಾನು.
ಸರಿ ಸರ್ ಸರಿ ಸರಿ. ಆದ್ರೂ ಸರ್ ಅಂದ್ರೆ ಇಲ್ಲ ಸರ್, ನಾರ್ಮಲ್ ಆಗಿದ್ದೀನಿ ಸರ್. ನನಗೆ ಯಾವಾಗ ಅವಳ ಬುದ್ಧಿ ನನಗೆ ಗೊತ್ತಾಯ್ತು ಸರ್, ಅವತ್ತಿಂದಲೇ ಬೇಜಾರಾಗೋಗ್ಬಿಡ್ತು ಸರ್ ನನಗೆ.
ಹ್ಮ್.
ಆಮೇಲೆ ಸರ್ ಅವ್ರ ಅಮ್ಮನೂ ಯಾವಾಗ ನನ್ನನ್ನೇ ರಿಟರ್ನ್ ಬೈಯಕ್ ನೋಡ್ತಾ ಇದ್ರು ಸರ್ ಎಲ್ಲ, ಯಾಕೆ ಏನು ಸರ್.
ಹ್ಮ್. ಹ್ಮ್.
ಆಕ್ಚುಲಿ ಸರ್ ಅವ್ರ ಅಮ್ಮಂಗೂ ಗೊತ್ತು ಸರ್, ನಾನು ಫಿಸಿಕಲಿ ಮೂವ್ ಆಗಿರೋದು ಅವ್ರ ಅಮ್ಮಂಗೂ ಗೊತ್ತು.
ಹ್ಮ್ ಹ್ಮ್ ಹೌದಾ?
ಹಾ ಸರ್.
ಹ್ಮ್ ಹ್ಮ್ ಹ್ಮ್.
ಸರ್ ಯಾವ ತ ಮಗಳಾದ್ರೂನು ಸರ್ ತಾಯಿ ತಂದೆಗೆ ಹೇಳ್ತಾರ ಸರ್, ತಂದೆಗೆ ಹೇಳಿಲ್ಲ ಸರ್, ಅವ್ರ ಅಪ್ಪಾಜಿಗೆ ಹೇಳಿಲ್ಲ, ತಾಯಿಗೆ ಹೇಳಿದಾಳೆ ಸರ್.
ಹ್ಮ್. ಹ್ಮ್.
ಯಾವ ತಾ ಯಾವ ಮಗಳಾದ್ರೂನು ಹೇಳ್ತಾಳೆ ಹೇಳ್ತಾರ ಸರ್.
ನಾನೇನ್ ಹೇಳಲ್ಲ, ನೀವೇ ಅರ್ಥ ಮಾಡ್ಕೊಂಡು ನಿಮ್ ಲೈಫ್ನ ನೀವು ಲೀಡ್ ಮಾಡಿ ಅಷ್ಟೇ.
ಹಾ ಫಿಸಿಕಲಿ ಮೂವ್ ಆಗಿದ್ದೀನಿ. ಹ್ಮ್
ಯಾಕಂದ್ರೆ ತುಂಬಾ ನೋಡ್ಬಿಟ್ಟಿದೀನಿ ನನ್ಗೆ ಇದು ಇದೆಲ್ಲ ನನ್ ನಾರ್ಮಲ್ ಆಗ್ಬಿಟ್ಟಿದೆ ಹುಡುಗಿರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಹ್ಮ್. ಅದಕ್ಕೇನೆ ಅಂದ್ರೆ ನಾವು ಹುಡುಗಿರ್ನ ಬ್ಲೈಮ್ ಮಾಡೋದು ನಮ್ ತಪ್ಪು. ಯಾಕಂದ್ರೆ ನಾವು ಫಸ್ಟ್ ಕರೆಕ್ಟ್ ಆಗಿದ್ರೆ ಅವರು ಕರೆಕ್ಟ್ ಆಗಿರ್ತಾರೆ. ನಾವು ಸರಿ ಇಲ್ದಿದ್ದಾಗ ಅವರು ಸರಿ ಇರಲ್ಲ ಅಷ್ಟೇ.
ಹಾ
ಇಷ್ಟೇ.
ಅಲ್ಲ ಸರ್, ಈಗ ಸರ್ ನಾನ್ ಯಾಕೆ ಕೇಳ್ತೀನಿ ಅಂತಂದ್ರೆ ಸರ್, ಈಗ ಆ ಫಿಸಿಕಲಿ ಮೂವ್ ಆಗಿದ್ದೀನಿ ಅಂತ ಅಂದ್ರು ಸರ್, ಈಗ ಅವ್ರ ಮ ಸರ್ ಅವ್ರ ಅಮ್ಮ ನನ್ನ ಹತ್ರ ಏನೂ ಬೈಲಿಲ್ಲ ಸರ್.
ಹ್ಮ್ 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 ಹ್ಮ್
ನನ್ ತಪ್ಪು ಅಂತ ಏನೋ ಅವ್ಳ ಮಗ ಅವ್ಳ ಮಗಳು ತಪ್ಪು ಅಂತಾನೆ ಏನು ಹೇಳಿಲ್ಲ ಸರ್.
ಹ್ಮ್.
ಅವಳನ್ನ ಏನು ಬೈತಾ ಇಲ್ಲ ಸರ್, ನನ್ನನ್ ಬೈತಾ ಇದ್ದಾರೆ.
ಹೌದು.
ಹ್ಮ್
ಹೌದು, ಸೊಸೈಟಿ ಇರೋದೇ ಹಂಗೆ. ತಪ್ಪು ಮಾಡಿರೋರ್ನ ಯಾರು ಅಷ್ಟೇ ಬೈಯಲ್ಲ, ತಪ್ಪಿರೋರ್ನೇ ಬೈಯೋದಲ್ವಾ?
ಹ್ಮ್ ಹ್ಮ್ ಅವಳನ್ ಬೈತಾನೆ ಇಲ್ಲ ಸರ್.
ತಪ್ಪಿರೋರ್ನೇ ಬೈಯೋದು. ಹ್ಮ್
ಹಾ ನಾನ್ ಹೇಳ್ದೆ, ಹ್ಮ್ ಸರ್, ನಾನು ರಿಟರ್ನ್ ಹೇಳ್ದೆ ಸರ್, ಯಾವ ತಾಯಿನಾದ್ರೂ ಫಿಸಿಕಲಿ ಅಲ್ಲ, ಯಾ ಮನೇಲೆಲ್ಲ ಯಾಕೆ ಹೇಳಕ್ ಹೋದೆ ಇವೆಲ್ಲ ನೀನು ಆ ಅಂತಲ್ಲ ಸರ್.
ಹ್ಮ್
ನನಗೆ ಎಷ್ಟಿಷ್ಟೆಲ್ಲ ಸರ್ ಕೋಪ ಆಗಿದ್ದು, ವಿಡಿಯೋಸ್ ವೈರಲ್ ಮಾಡ್ಬೇಕು, ಫೋಟೋಸ್ ಎಲ್ಲ ಇಟ್ಕೊಂಡು ಆಟಾಡ್ಸ್ಬೇಕು ಎಲ್ಲ ಇತ್ತು ಸರ್.
ಹ್ಮ್
ಬಹಳ ಇತ್ತು ರಿವೆಂಜ್ ಅನ್ನೋದು ಬಹಳ ಇತ್ತು ಸರ್.
ಹ್ಮ್.
ಬಟ್ ಯಾವಾಗ ಅಂದ್ರೆ ರಿವೆಂಜ್ ತೀರ್ಸ್ಕೊಳಕ್ ಹೋದ್ರೆ ನಮ್ಮನ್ನ ನಾವೇ ಸುಟ್ಕೊಳಂಗ್ ಆಗುತ್ತಲ್ವ ಸರ್.
ಹೌದು, ಖಂಡಿತ ಖಂಡಿತ.
ನಮ್ಮನ್ನ ನಾವೇ ಸುಟ್ಕೊಳಂಗ್ ಆಗುತ್ತೆ, ನಮ್ ಲೈಫ್ ಇನ್ನೂ ಹಾಳಾಗೋಗುತ್ತೆ.
ಹ್ಮ್ ಹೌದು.
ನೋಡಿದವ್ರುನು ಯಾಕೆ ಆಕ್ಚುಲಿ ಬಂದು ಸರ್ ನಮ್ದು ಯಾವ ಫ್ಯಾಮಿಲಿ ಹಿಂಗ ಆದವಂತೆ ಅಂತೆಲ್ಲ ಬೈಕೊಂಡು ಓಡಾಡ್ತಾರೆ, ಅವೆಲ್ಲ ಬೇಡ.
ಹ್ಮ್
ನಮ್ಮ ಅಪ್ಪಾಜಿ ಅಮ್ಮಂಗೋಸ್ಕರ ಸುಮ್ಮನೆ ಅಷ್ಟೇ ಸರ್.
ಹ್ಮ್ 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 ಹ್ಮ್.
ಅವ್ರ ತರಾನೇ ಏನಾದ್ರು ಇದ್ದಿದ್ರೆ ಬಟ್ ಕತೆನೇ ಚೇಂಜ್ ಮಾಡಕ್ ಬಿಡ್ತಿದ್ದೆ ಸರ್ ನಾನು.
ಹೌದು.
ಹ್ಮ್ ಸರ್ ಅಷ್ಟು ಇಷ್ಟ ಅಲ್ಲ ಸರ್ ನನಗೆ ಕೋಪ ಇದ್ದಿದ್ದು. ಈಗ ರಿವೆಂಜ್ ಅನ್ನೋದು ಬಂತಂದ್ರೆ ಸರ್ ಟ್ರೂ ಲೆವೆಲ್ ಬರುತ್ತೆ. ಬಟ್ ಈಗ ನಾವು ಬಿಟ್ಕೊಡಕ್ಕೆ ಇಷ್ಟ ಪಡ್ತಿರಲ್ಲ ಸರ್ ಅವ್ರನ್ನ, ಬಿಟ್ಕೊಡಕ್ ಇಷ್ಟ ಪಡಕ್ ಆ ಈ ಬಿಟ್ಕೊಡಕ್ ಆಗಲ್ಲವಲ್ಲ.
ಹ್ಮ್.
ಬೇರೆಯವ್ರ ಜೊತೆ ಹೆಂಗ್ ಓಡಾಡ್ತಾಳೆ ಇವಳು ನನ್ನ ನೆನ್ಸ್ಕೊಂಬಿಟ್ರೆ ಸರ್ ಪ್ರಾಣನೇ ಹೋದಂಗ್ ಆಗುತ್ತೆ.
ಒಂದು ಟ್ರೂ ಲವ್ ಆಗಿ ಮಾಡಿದ್ರೆ ಇನ್ನೊಬ್ರ ಜೊತೆ ಅವ್ರು ಓಡಾಡಕ್ ಇಷ್ಟಾನೇ ಪಡಲ್ಲ. ನೀನ್ ನೂರ್ ತಪ್ಪು ಮಾಡಿದ್ರು ಕೋಪದಲ್ಲಿ ಇರ್ತಾರೆ, ಸೈಲೆಂಟ್ ಆಗಿ ಇದ್ಬಿಡ್ತಾರೆ.
ಹ್ಮ್
ಟ್ರೂ ಲವ್ ಮಾಡೋರು ಯಾರು ಇನ್ನೊಬ್ರ ಜೊತೆ ಓಡಾಡೋದು ಇಲ್ಲ.
ಹ್ಮ್
ಅದ್ ನೀವ್ ಅರ್ಥ ಮಾಡ್ಕೋಬೇಕಷ್ಟೆ.
ಸರ್ ಎಷ್ಟೋ ಟ್ರೂ ಲವ್ ಮಾಡಿ ಸರ್ ಕೊನೆಗೆ ತಂದೆ ತಾಯಿ ಮಾತಿಗೆ ಗಂಟು ಬಿದ್ದು ಆಗಿದಾರಲ್ಲ ಸರ್, ಟ್ರೂ ಲವ್ ಮಾಡಿನೇ.
ಗಂಟ್ ಬಿದ್ ಮಾಡ್ತಾರೆ, ಬಟ್ ಅದು ಬೇರೆ. ಯಾಕಂದ್ರೆ ಆ ತಂದೆ ತಾಯಿಗೋಸ್ಕರ ಆ ಸೋತು ಮದ್ವೆ ಆಗಿರೋರು ಕೂಡ ಇವಾಗೂನು ತಂದೆ ತಾಯಿ ಗೊತ್ತಿದ್ದು ಆ ಮದ್ವೆ ಮಾಡ್ದಿ ಮಾಡ್ ಅಂದ್ರೆ ಮದ್ವೆ ಆಗಿರ್ತಾರಲ್ಲ ಹುಡ್ಗನ್ ಗೊತ್ತಿಲ್ದ್ರ ಲವ್ ಮಾಡ್ತಾರ ಹುಡ್ಗನ್ ಜೊತೆ ಎಷ್ಟೋ ಜನ ಅಫೇರ್ ಇಟ್ಕೊಂಡಿರ್ತಾರೆ ಇವಾಗೂನು.
ಹ್ಮ್ ಇಟ್ಕೊಂಡಿರ್ತಾರೆ.
ಇಟ್ಕೊಂಡಿರ್ತಾರೆ ಆಬ್ವಿಯಸ್ಲಿ. ಅದು ಟ್ರೂ ಲವ್. ಅದನ್ನು ಅದನ್ನ ನಾನು ಒಪ್ಕೊಂತೀನಿ ಟ್ರೂ ಲವ್ ಅಂತ. ಈ ಚಂಗ್ಲಾಟ ಆಡ್ಕೊಂಡು ಹುಡುಗರ್ ಲೈಫಲ್ಲಿ ಆಟ ಆಡ್ಕೊಂಡು ಹುಡುಗರು ಫೀಲಿಂಗ್ ಜೊತೆ ಆಟ ಆಡ್ಕೊಂಡು ನಾ ತೀಟೆ ಎಲ್ಲ ತೀರ್ಸ್ಕೊಂಡು ಇನ್ನೊಬ್ಬನ ಜೊತೆ ಹೋಗ್ತಾಳಲ್ಲ, ಅದು ಟ್ರೂ ಲವ್ ಅಲ್ಲ ಅಷ್ಟೇ.
ಹಾ ಸರ್ ಆಕ್ಚುಲಿ ಬ್ರೇಕಪ್ ಆಗೋ ಟೈಮಲ್ಲೇ ನನಗೆ ಎಕ್ಸಾಮ್ ಇತ್ತು ಸರ್. ನನಗೆ ಎಕ್ಸಾಮ್ ಕೂಡ ಬರೆಯಕ್ ಆಗ್ಲಿಲ್ಲ ನೀಟಾಗಿ, ನಾನು ಇನ್ನೂ ರಿಸಲ್ಟ್ಸ್ ಬಂದಿಲ್ಲ.
ಹ್ಮ್. ಹ್ಮ್. ನೀನೆ ಹಿಂಗೆ ಹಿಂಗೆ ಆಗೋದು, ಹುಡುಗರ್ ಲೈಫೇ ಹಾಳಾಗೋದು ಹಿಂಗೆ.
ಹ್ಮ್
ಯಾವ್ದೋ ಕಾರಣಕ್ಕೆ ಏನೋ ಹೋಗಿ ಇನ್ನೊಂದು ಏನೋ ಆಗಿರುತ್ತೆ.
ಸರ್ ಆಕ್ಚುಲಿ ನಾನು ಎಕ್ಸಾಮ್ಸ್ ಅದು ಅಟೆಂಡ್ ಮಾಡಿದ್ದೀನಿ, ಬಟ್ ಒಂದು ಎರಡು ಸಬ್ಜೆಕ್ಟು ಮೋಸ್ಟ್ಲಿ <laughs> ಇದಾಗ್ಬೋದು.
ಹ್ಮ್.
ಆ, ಅದೊಂದು ಬೇಜಾರಾಗುತ್ತೆ ಸರ್, ಇವಳಿಂದ ಹಿಂಗ್ ಆಗ್ಬಿಡ್ತಲ್ಲ ಅಂತ ಅದೊಂದು ಬೇಜಾರು ಸರ್ ನನಗೆ.
ಏನು ಮಾಡಕ್ಕಾಗಲ್ಲ.
ನಾನು ಮುಂಚೆ ಸರ್ ಚೆನ್ನಾಗಿ ಓದ್ತಿದ್ದೆ.
ಲೈಫ್ ಅನ್ನೋದು ಲೈಫ್ ಅನ್ನೋದು ಅಪ್ ಟು ಡೌನ್ ಅಂತ ಎಲ್ಲ ಇದ್ದೇ ಇರುತ್ತೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ.
ನನಗೆ ಅದೊಂದು ಬೇಜಾರಾಗ್ಬಿಡ್ತು ಸರ್ ಇವಳಿಂದ ಸರ್. ಚೆನ್ನಾಗಿ ಓದ್ತಿದ್ದೆ ಸರ್ ನಾನು.
ಗಿವ್ ಅಪ್ ಆಗಿ ಗಿವ್ ಅಪ್ ಆಗಿ ಸುಮ್ಮನೆ ಹುಡುಗಿರ್ ಹಿಂದೆ ಹೋಗೋದು ಬಿಟ್ಬಿಟ್ಟು ಫೋಕಸ್ ಲೈಫ್ ಕಡೆ ಫೋಕಸ್ ಮಾಡಿ, ನಿಮ್ಗೆ ಎಲ್ಲ ಸರಿ ಹೋಗುತ್ತೆ.
ಡ್ಯೂಟಿ. ಸರ್.
ಸರಿ ಬ್ರದರ್.
ಸರಿ ಸರ್.